ಸರ್ಕಾರದ ಹಿಂದೂ ವಿರೋಧಿ ನೀತಿ ಖಂಡಿಸಿ ಇವತ್ತು ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದೆ ಬಿಜೆಪಿ. ಮತ್ತೊಂದು ಕಡೆ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿರ್ತಕ್ಕಂಥ ಘಟನೆಗೆ ತೀವ್ರ ಆಕ್ರೋಶ. ಒಂದ್ ಕಡೆ ಹನುಮಧ್ವಜವನ್ನ ಇಳಿಸಿರ್ತಕ್ಕಂಥ ವಿಚಾರ ಮಾತ್ರವಲ್ಲ, ರಾಷ್ಟ್ರಧ್ವಜಕ್ಕೂ ಅಲ್ಲಿ ಅವಮಾನ ಆಗಿದೆ ಅನ್ನೋದು. ಯಾಕೆಂದ್ರೆ ಹನುಮಧ್ವಜವನ್ನ ಇಳಿಸುವ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನ ಕಟ್ಟುವ ಟೈಮ್ನಲ್ಲಿ, ಅಂದ್ರೆ ಕಟ್ಟುವ ಒಂದು ಆ ಅರ್ಜೆನ್ಸಿಗೆ ಅವರು ಮುಂದಾದ್ರು ಮತ್ತು ಬೇಕು ಅಂತಲೇ ಬಲವಂತವಾಗಿ ರಾಷ್ಟ್ರಧ್ವಜವನ್ನ ಕಟ್ಟುವ ಕಾರ್ಯವನ್ನು ಅವರು ಮಾಡಿದ್ರು. ರಾಷ್ಟ್ರಧ್ವಜವನ್ನ ಕಟ್ಟುವಂತ ಟೈಮ್ನಲ್ಲಿ ಅಥವಾ ಅದನ್ನ ಆ ಧ್ವಜಾರೋಹಣವನ್ನ ಮಾಡುವ ಟೈಮ್ನಲ್ಲಿ ಒಂದಷ್ಟು ಪ್ರಕ್ರಿಯೆಗಳನ್ನ ಅನುಸರಿಸಬೇಕು, ಅದು ಯಾವುದನ್ನು ಮಾಡಿಲ್ಲ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಇಡೀ ರಾಜ್ಯದಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ನೀತಿ ಖಂಡಿಸಿ ಪ್ರೊಟೆಸ್ಟ್ಗೆ ಕರೆ ಕೊಟ್ಟಿದ್ದಾರೆ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿರ್ತಕ್ಕಂಥ ಘಟನೆಗೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಶುರುವಾಗಲಿದೆ. ರಾಷ್ಟ್ರಧ್ವಜವನ್ನ ಮಧ್ಯಾಹ್ನ ಮೂರು ಗಂಟೆಗೆ ಹಾರಿಸಿದ್ದಕ್ಕೆ ಆಕ್ರೋಶ. ಪ್ರತಿಭಟನಾ ನಿರತರನ್ನ ಸುಮ್ಮನಾಗಿಸುವ ಸಲುವಾಗಿ ಪೊಲೀಸರು ಏಕಾಏಕಿಯಾಗಿ ರಾಷ್ಟ್ರಧ್ವಜವನ್ನ ತೆಗೆದುಕೊಂಡು ಬಂದು ಅಲ್ಲಿ ಹಾರಿಸಲಿಕ್ಕೆ ಪ್ರಯತ್ನ ಪಟ್ಟರು. ಮಧ್ಯಾಹ್ನ ಮೂರು ಗಂಟೆಗೆ ರಾಷ್ಟ್ರಧ್ವಜವನ್ನು ಹಾರಿಸೋ ಹಾಗಿಲ್ಲ, ಇನ್ನೊಂದು ಮೂರು ಗಂಟೆ ಬಿಟ್ಟರೆ ಆರು ಗಂಟೆಗೆ ಧ್ವಜವನ್ನೇ ಇಳಿಸಬೇಕು. ಅಂಥದ್ರಲ್ಲಿ ಮತ್ತು ರಾಷ್ಟ್ರಧ್ವಜವನ್ನು ಹಾರಿಸ್ಲಿಕ್ಕೆ ಅಲ್ಲಿ ಪಾಲಿಸಬೇಕಾಗಿರ್ತಕ್ಕಂಥ ಒಂದಷ್ಟು ಕೋರಂ ಅಥವಾ ಒಂದಷ್ಟು ನಡಾವಳಿಗಳನ್ನ ಅಲ್ಲಿ ಪಾಲನೆ ಮಾಡಿಲ್ಲ. ಆ ಮೂಲಕ ರಾಷ್ಟ್ರಧ್ವಜಕ್ಕೆ ಅವಮಾನ ಆಗಿದೆ. ಹೀಗಾಗಿ ರಾಷ್ಟ್ರಧ್ವಜ, ಹನುಮಧ್ವಜ, ಹಿಂದೂ ವಿರೋಧಿ ನೀತಿ ಇದೆಲ್ಲವನ್ನ ಮುಂದಿಟ್ಕೊಂಡು ಇವತ್ತು ಬಿಜೆಪಿ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದೆ. ರಾಷ್ಟ್ರಧ್ವಜವನ್ನ ಬೆಳಗ್ಗೆ ಒಂಬತ್ತು ಗಂಟೆಗೆ ಹಾರಿಸಬೇಕು, ಸಂಜೆ ವೇಳೆಗೆ ಅದನ್ನು ಇಳಿಸಬೇಕು. ಕೆರಗೋಡುವಿನಲ್ಲಿ ಹನುಮಧ್ವಜ ಇಳಿಸಿ ಮಧ್ಯಾಹ್ನದ ನಂತರ ರಾಷ್ಟ್ರಧ್ವಜವನ್ನ ಹಾರಾಟ ಮಾಡಲಾಗಿದೆ. ಇದು ರಾಷ್ಟ್ರಧ್ವಜ ನಿಯಮ ಉಲ್ಲಂಘನೆ ಅಂತ ವಿಜಯೇಂದ್ರ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯದಾದ್ಯಂತ ಬೆಳಗ್ಗೆ ಹತ್ತು ಗಂಟೆಗೆ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ.